ಲಕ್ಷ್ಮೀ ನಿವಾಸಿ ನಟಿ ಜಾನು ಇನ್ನಿಲ್ವಾ? ನಟಿ ಜಾನು ಅವ್ರಿಗೆ ನಿಜಕ್ಕೂ ಏನಾಯಿತು? ಜಾನು ಬಗ್ಗೆ ಸದ್ಯ ಲಕ್ಷ್ಮೀ ನಿವಾಸ ಸೀರಿಯಲ್ ತಂಡ ಹೇಳಿದ್ದೇನು? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಗ್ ಬಾಸ್ ಮೂಲಕ ಚಂದನ ಅವರು ಸಿಕ್ಕಾಪಟ್ಟೆ ಫೇಮಸ್ ಕೂಡ ಆಗಿದ್ದರು. ಇದಾದ ನಂತರ ಅವರು ಯಾವುದ್ರಲ್ಲೂ ಕೂಡ ಅಷ್ಟಾಗಿ ಕಾಣಿಸ್ಕೊಳ್ತಿರಲಿಲ್ಲ. ಒಂದು ಎರಡು ಮೂರು ಸೀರಿಯಲ್ ಕಾಣಿಸ್ಕೊಂಡ್ರು, ಅದು ಅಷ್ಟಾಗಿ ಅವರಿಗೆ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಏನು ತಂದು ಕೊಡಲಿಲ್ಲ. ಇದೇ ಕಾರಣಕ್ಕಾಗಿ ಲಕ್ಷ್ಮೀ ನಿವಾಸ ಸೀರಿಯಲ್ಗೆ ಬಂದರು. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ನಾಯಕಿಯಾಗಿ ಕೂಡ ಬಂದರು. ಸ್ವಲ್ಪ ದಪ್ಪ ಇದ್ದರೂ ಕೂಡ ಚೆನ್ನಾಗಿ ಗುರುಸ್ಕೊಂಡ್ರು. ಹಾಗೆ ಅವರ ನಟನೆ, ಮನೋಜ್ಞವಾದ ನಟನೆಯಿಂದ ಹಾಗೂ ತನ್ನ ಮೆಂಟಲ್ ಗಂಡನ ಜೊತೆ ಹೇಗೆ ಈಕೆ ವರ್ತನೆ ಮಾಡಬೇಕು, ಹೇಗೆ ನಡೆದುಕೊಳ್ಬೇಕು ಎಂಬುದು ಇಲ್ಲಿ ಕಾಣ್ತಿತ್ತು. ಸದ್ಯ ಸೈಕೋ ಗಂಡನ ಜೊತೆ ಜಯಂತ್ ಜೊತೆ ಹೇಗೆ ಹೊಡೆದಾಡೋದೆಂಬುದೇ ಈ ಸೀರಿಯಲ್ನ ಮುಖ್ಯ ಟ್ವಿಸ್ಟ್ ಅಂತ ಹೇಳ್ಬೋದು. ಹಾಗೆ ಹಳೆಯ ನಟ ನಟಿಯರು ಕೂಡ ಇದರಲ್ಲಿ ಕಾಣಿಸ್ಕೊಂಡಿರೋದು ಇನ್ನಷ್ಟು ಈ ಸೀರಿಯಲ್ಗೆ ಮಹತ್ವ ತಂದು ಕೊಟ್ಟಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ನಟಿ ಚಂದನ ಅವರು ಈ ಸೀರಿಯಲ್ನಲ್ಲಿ ಇನ್ನಿಲ್ಲ, ಅವರು ಸೀರಿಯಲ್ಲೇ ಬಿಟ್ಟು ಹೋಗಿದ್ದಾರೆ, ಇವರ ಪಾತ್ರಕ್ಕೆ ಈಗ ಬೇರೆಯವರು ಬಂದಿದ್ದಾರೆ ಅಂತಲೂ ಕೂಡ ಹೇಳಲಾಗಿತ್ತು. ಸದ್ಯ ಇವೆಲ್ಲರ ಸುಳ್ಳು. ನಾನು ಈ ಪಾತ್ರದಲ್ಲಿ ಮುಂದುವರಿತಿದ್ದೆ, ನನಗೆ ಅತಿ ದೊಡ್ಡ ಬ್ರೇಕನ್ನು ತಂದು ಕೊಟ್ಟಂಥ ಸೀರಿಯಲ್, ಹಾಗೆ ನನಗೆ ಹೆಸರು ತಂದು ಕೊಟ್ಟಂಥ ಸೀರಿಯಲ್ ನಾನು ಯಾಕೆ ಬಿಟ್ಟು ಹೋಗಲಿ ಅಂತೇಳಿ ಚಂದನ್ ಅವರು ಈ ಮೂಲಕ ಇದರ ಬಗ್ಗೆ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಆಗ ನೀವೇನಂತೀರ? ಇವರೇ ಇರಬೇಕಾ, ಚೇಂಜ್?